ಈಗಷ್ಟೇ ಬಂದ ಒಂದು ಕುಟುಂಬ ನೋಡಿ ಹಾರ್ತಾ ಇದೆ, ನನ್ನ ಪೆಟ್ಟಿಗೆಗೆ ಬಂದು ಸೇರ್. ಸ್ನೇಹಿತರೆ ನಮಸ್ಕಾರ. ನೋಡಿ, ಬೆಳಿಗ್ಗೆ ನಾನು ಎದ್ದು ನೋಡುವಾಗ ಒಂದು ಜೇನು ನೊಣ ಇಲ್ಲಿ ನನ್ನ ಪೆಟ್ಟಿಗೆ ಹತ್ರ ಹಾರ್ತಾ ಇತ್ತು. ಈಗ 9 ಗಂಟೆ ಆಯಿತು. ಒಂದು 10 ಜೇನು ನೊಣ ಪೆಟ್ಟಿಗೆಯನ್ನು ಪರಿಶೀಲನೆ ಮಾಡ್ತಾ ಇದೆ. ಆಚೆ ಈಚೆ ಓಡಾಡ್ತಾ ಇದೆ, ಒಳಗೆ ಹೊರಗೆ ಹೋಗ್ತಾ ಇದೆ. ಮೋಸ್ಟ್ಲಿ ಇದು ಬರುವಂಥ ಸಂದರ್ಭ ಇರಬೇಕು, ಹಾಗಾಗಿ ಬರ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಈಗ 9 ಗಂಟೆ ಆಯಿತು, ಮುಂದಕ್ಕೆ ನೋಡಬೇಕು. ಖಂಡಿತವಾಗ್ಲೂ ಅದು ಪರಿಶೀಲನೆ ಮಾಡ್ತಾ ಇದೆ, ಬರುವಂಥ ಒಂದು ಚಾನ್ಸಸ್ ಇರ್ತದೆ. ನೋಡಿ, ಒಳಗೆ ಹೊರಗೆ ಒಳಗೆ ಹೊರಗೆ ಹೋಗ್ತಾ ಇದೆ. ಅಂದರೆ ಅದು ಪೆಟ್ಟಿಗೆಯನ್ನು ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಿ ಅಲ್ಲಿ ಏನು ತೊಂದರೆ ಇಲ್ಲ ಅಂತ ಅನಿಸಿದ್ರೆ ಮಾತ್ರ ಅದು ಬರುವಂಥದ್ದು. ಈಗ ಕಾಡೆಲ್ಲ ಕಡ್ದಿದ್ದಾರೆ ನಮ್ಮ ಮನೆಯ ಹಿಂದ್ಗಡೆ, ಮರ ಗಿಡ ಯಾವುದೂ ಇಲ್ಲ. ಮೊದಲು 4-5 ಪೆಟ್ಟಿಗೆ ಇತ್ತು, ಈಗ ಒಂದೆರಡು ಪೆಟ್ಟಿಗೆ ಜೇನುನೊಣ ಹೊರಟೋಗಿತ್ತು. ಈಗ ಬರುವಂಥ ಸನ್ನಿವೇಶದಲ್ಲಿ ಇದೆ. ನೋಡುವ ಏನಾಗುತ್ತೆ ಅಂತೇಳಿ ಕಾದು ನೋಡಬೇಕಷ್ಟೇ. ನೋಡಿ, ಈಗ ಜಾಸ್ತಿ ಆಗ್ತಾ ಇದೆ. ಈಗ ಒಂದು 10-15 ಜೇನುನೊಣ ಬರ್ತಾ ಇದೆ. ಮೊದಲಿಗೆ ಒಂದು ಬಂದು ಅದಕ್ಕೆ ಸುದ್ದಿ ಮುಟ್ಟಿಸಿ ಮತ್ತೆ ಒಂದೆರಡು ಒಂದು 10 ಒಟ್ಟಿಗೆ ಬಂದು ಅದನ್ನು ಪರಿಶೀಲಿಸಿ ಮತ್ತೆ ಒಟ್ಟಿಗೆ ಹೋಗಿ ಸೀದಾ ಒಟ್ಟಿಗೆ ಬರುವಂಥ. ನೋಡಿ ಸ್ನೇಹಿತರೆ, ನನ್ನ ಪೆಟ್ಟಿಗೆಗೆ ಜೇನುನೊಣ ಬರ್ತಾ ಇದೆ ನೋಡಿ.
ಹಾಗೆ
ಕುಟುಂಬ, ಹೊಸ ಕುಟುಂಬ ಬರ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹೀಗೆ ಬರ್ತಾ ಇದೆ. ಈಗ ಸೇರ್ಲಿಕ್ಕೆ ಶುರು ಮಾಡ್ತಾ ಇದೆ ನೋಡಿ. ಎಲ್ಲ ಕಾಣಿಸ್ತಾ ಇದೆಯಾ ನಿಮಗೆ? ಈ ಕಡೆಯಿಂದ ಕಾಣಿಸ್ತಾ ಇಲ್ಲ, ಫುಲ್ಲು ಬಂತು ನೋಡಿ. ಯಾವ ಕಡೆಯಿಂದ ಬಂತು ಗೊತ್ತಿಲ್ಲ, ಇಲ್ಲೆಲ್ಲ ಹಾರಾಡ್ತಾ ಇದೆ. ಈಗ ರಾಣಿ ಜೊತೆಗೆ ಬಂದು ನನ್ನ ಪೆಟ್ಟಿಗೆಗೆ ಸೇರ್ತಾ ಇದೆ ನೋಡಿ. ಹೇಗೆ ಸೇರ್ತಾ ಇದೆ ನೋಡಿ. ತುಂಬ ದೊಡ್ಡ ಕುಟುಂಬ, ಎಲ್ಲಿಂದಲೋ ಒಂದು ಹಾರಿ ಬಂದು ಈಗ ಸೇರ್ತಾ ಇದೆ. ಇಲ್ಲಿಂದ ಹೋಗಿತ್ತು ಅದು, ಇದೇ ಕುಟುಂಬದಿಂದ ಹೋಗಿದ್ದವು, ಈಗ ಬಂದು ಸೇರ್ತಾ ಇದೆ ನೋಡಿ. ನೋಡಿ ಸೇರುವಂಥದ್ದು ನೋಡಿ. ನಾನು ಇದಕ್ಕೋಸ್ಕರ ಕಾಯ್ತಾ ಇದ್ದೆ, ಆವಾಗದಿಂದ ವಿಡಿಯೋ ಮಾಡಲಿಕ್ಕೆ ಕಾಯ್ತಾ ಇದ್ದೆ. ಜೇನು ಕುಟುಂಬ ಬಂದು ಸೇರ್ತಾ ಇದೆ ಪೆಟ್ಟಿಗೆಗೆ. ನೋಡಿ ಎಷ್ಟು ಖುಷಿ ಆಗ್ತಾ ಇದೆ ನೋಡಿ, ಅದು ಸೇರುವಂಥದ್ದು ನೋಡಿ, ಬಂದು ಸೇರ್ತಾ ಇದೆ. ಈಗ ಎಲ್ಲ ಬಂದು ಸೇರ್ತಾ ಇದೆ ನೋಡಿ. ನೋಡಿ ಎಷ್ಟು ಎಷ್ಟು ಜೇನು ಕುಟುಂಬ, ಎಷ್ಟು ದೊಡ್ಡ ಕುಟುಂಬ ಇದು ಹಾರಾಡ್ತಾ ಇದೆ ಹೇಗೆ ನೋಡಿ. ಎಲ್ಲ ಬಂದು ಸೇರ್ತಾ ಇದೆ ಈಗ ಪೆಟ್ಟಿಗೆಗೆ. ಮಳೆಗೆ ಮೊನ್ನೆ ಓಡಿ ಹೋಗಿತ್ತು, ಈಗ ಮತ್ತೆ ಬಂದು ಸೇರ್ತಾ ಇದೆ. ಲೈವ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಲೈವ್ ಆಗಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಸೇರ್ತಾ ಇದೆ ನೋಡಿ.
ನೋಡಿ, ಅದಕ್ಕೋಸ್ಕರ ಒಂದು ಪೆಟ್ಟಿಗೆ ಇಟ್ಟಿದ್ದೇನೆ, ಅದಕ್ಕೆ ಸಮವಾಗಿದೆ. ತುಂಬ ಬಲಿಷ್ಠವಾದ ದೊಡ್ಡ ಕುಟುಂಬ ಇದು. ಒಂದು ಸೇರುವಂಥದ್ದು ನೋಡಿ, ಹೇಗೆ ಸೇರ್ಕೊಳ್ತಾ ಇದೆ ನೋಡಿ, ಎರಡೂ ಕಡೆಯಿಂದ ಸೇರ್ಕೊಳ್ತಾ ಇದೆ. ನೋಡಿ, ಎಲ್ಲ ಪೆಟ್ಟಿಗೆ ಹತ್ರ ಬಂದಾಯಿತು, ಎಲ್ಲ ಇಲ್ಲಿಂದ ಸೇರ್ತಾ ಇದೆ ನೋಡಿ. ನೋಡಿ ನೋಡಿ, ಚಂದ ನೋಡಿ, ಇದು ಸೇರುವಂಥದ್ದನ್ನು ನೋಡಿ ಎಷ್ಟು ಖುಷಿ ಆಗ್ತಾ ಇದೆ ನೋಡಿ. ತುಂಬ ದಿವಸದಿಂದ ಕಾಯ್ತಾ ಇದ್ದೆ, ಎಲ್ಲಿದ್ದಾವೆ ಎಲ್ಲಿದ್ದಾವೆ, ಯಾಕೆ ಬರಲಿಲ್ಲ ಬರಲಿಲ್ಲ ಅಂತ. ಈಗ ನೋಡಿದರೆ ಎಲ್ಲ ಬಂತು ಈಗ. ಇಲ್ಲೆಲ್ಲ ಸೇರ್ಕೊಂಡಿದೆ. ಓ, ಇದಕ್ಕೆಲ್ಲ ಪೆಟ್ಟಿಗೆಗೆ ಸೇರ್ತದೆ ನೋಡಿ. ತುಂಬ ದೊಡ್ಡ ಕುಟುಂಬ ಎಲ್ಲ ಒಂದು ಪೆಟ್ಟಿಗೆಗೆ ಸೇರ್ತಾ ಇದೆ ಈಗ. ಈಗಷ್ಟೇ ಬಂದ ಒಂದು ಕುಟುಂಬ ನೋಡಿ ಹಾರ್ತಾ ಇದೆ, ನನ್ನ ಪೆಟ್ಟಿಗೆಗೆ ಬಂದು ಸೇರ್ತಾ ಇದೆ.